Trump ಜೊತೆಗೆ ಫ್ರಾನ್ಸ್ ಅಧ್ಯಕ್ಷರ ಆಪ್ತ ಮಾತು. ಯುರೋಪ್ ಅಮೆರಿಕ ನಡುವೆ ಉಕ್ರೇನ್ ಗೋಡೆ. ಉಕ್ರೇನ್ ವಿಚಾರದಲ್ಲಿ ಅಮೆರಿಕ ಹಾಗೂ ಯುರೋಪ್ ರಾಷ್ಟ್ರಗಳ ನಡುವೆ ಇರೋ ಭಿನ್ನ ನಿಲುವುಗಳು ಒಂದಷ್ಟು ಅಂತರವನ್ನ ಸೃಷ್ಟಿ ಮಾಡಿವೆ. ನಾನು ಹೇಳಿದಂತೆ ರಷ್ಯಾ ಅಧ್ಯಕ್ಷ ಪುಟಿನ್ ಕೇಳ್ತಾರೆ ಅನ್ನೋ ಅತೀವ ಆತ್ಮವಿಶ್ವಾಸದಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ದಾರೆ. ಕೆಲವೇ ದಿನಗಳಲ್ಲಿ ಉಕ್ರೇನ್ ರಷ್ಯಾ ನಡುವೆ ಯುದ್ಧ ಬಂದ್ ಆಗುತ್ತೆ, ಎರಡೂ ರಾಷ್ಟ್ರಗಳಲ್ಲಿ ಶಾಂತಿ ಸ್ಥಾಪನೆ ಆಗುತ್ತೆ ಅಂತ Trump ಘೋಷಣೆ ಮಾಡಿದ್ದಾರೆ. ಈ ನಡುವೆ ಉಕ್ರೇನ್ಗೆ ಯುರೋಪ್ ರಾಷ್ಟ್ರಗಳ ನಾಯಕರು ಭೇಟಿ ಕೊಟ್ಟು ಬಂದಿದ್ದಾರೆ. ಅದರ ಬೆನ್ನಲ್ಲೇ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅಮೆರಿಕಕ್ಕೆ ಭೇಟಿ ಕೊಟ್ಟರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆಗೆ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ರು, ಆತ್ಮೀಯ ಮಾತುಕತೆ ನಡೆಸಿದ್ರು. ಹಾಗೆ ಉಕ್ರೇನ್ ಪರವಾಗಿ ತಮ್ಮ ಪೂರ್ತಿ ಬೆಂಬಲವನ್ನ ಮ್ಯಾಕ್ರಾನ್ ಒತ್ತಿ ಹೇಳಿದ್ರು. ರಷ್ಯಾ ಉಕ್ರೇನ್ ಸಮರವನ್ನ ನಿಲ್ಲಿಸೋ ಹಾಗೂ ಶಾಂತಿಯ ಸ್ಥಾಪನೆ ಬಗ್ಗೆ ಇಬ್ಬರೂ ನಾಯಕರು ಒಮ್ಮತದ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆದರೆ Trump ರಷ್ಯಾ ಪರವಾಗಿ ಮಾತು ಮುಂದುವರಿಸಿದ್ರೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರಾನ್ ಉಕ್ರೇನ್ನ ಬಗ್ಗೆ ತಮ್ಮ ನಿಲುವು ಸ್ಪಷ್ಟಪಡಿಸಿದ್ರು. ಯುದ್ಧ ವಿರಾಮಕ್ಕೆ ಒಪ್ಪಿಗೆ ಇದ್ರೂ ಅದಕ್ಕಾಗಿ ನಡೆಯುವ ಒಪ್ಪಂದಗಳ ಬಗ್ಗೆ ಉಭಯ ನಾಯಕರ ನಿಲುವು ಬೇರೆ ಬೇರೆಯಾಗಿದೆ. ಉಕ್ರೇನ್ನ ಭದ್ರತೆಯ ಬಗ್ಗೆ ರಷ್ಯಾ ಜೊತೆಗೆ ನಡೆಯುವ ಒಪ್ಪಂದದಲ್ಲಿ ಸ್ಪಷ್ಟತೆ ಇರಬೇಕು ಅಂತ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಆಗ್ರಹ ಮಾಡಿದ್ದಾರೆ. ಫ್ರಾನ್ಸ್ ಮತ್ತು ಅಮೆರಿಕ ನಡುವೆ ಉತ್ತಮ ಸ್ನೇಹ ಸಂಬಂಧ ಇದ್ರೂ ಉಕ್ರೇನ್ ವಿಚಾರದಲ್ಲಿ ಮಾತ್ರ ಎರಡೂ ರಾಷ್ಟ್ರಗಳದ್ದು ಬೇರೆ ಬೇರೆ ನೋಟ. ಆದರೆ ಈಗ ಬೇಕಿರೋದು ಶಾಂತಿ ಮಾತ್ರ.
I've been elected by the American people to restore common sense to Washington and indeed to the world. And I believe strongly that it's in the best interest of the United States, the best interest in Europe, the best interest of Ukraine, and indeed the best interest of Russia to stop the killing now and bring the world to peace. My administration is making a decisive break with the foreign policy failures of the past administration and, frankly, the past. I ran against a very foolish foreign policy establishment, and their recklessness has led to the death of many, many people. Under our administration, we're forging a new path.
2022ರಿಂದ ನಡೀತಿರೋ ರಷ್ಯಾ ಉಕ್ರೇನ್ ಯುದ್ಧವು 3 ವರ್ಷಗಳನ್ನ ಪೂರೈಸಿದೆ. ರಷ್ಯಾದೊಂದಿಗೆ ಶೀಘ್ರ ಯುದ್ಧ ವಿರಾಮ ಒಪ್ಪಂದಕ್ಕಾಗಿ Trump ಸೌದಿ ಅರೇಬಿಯಾದ ಸಹಕಾರದೊಂದಿಗೆ ಪ್ರಯತ್ನ ನಡೆಸ್ತಿದ್ದಾರೆ. ಈ ಬಗ್ಗೆ ಅಮೆರಿಕ ಮತ್ತು ಯುರೋಪ್ ನಡುವೆ ವ್ಯತ್ಯಾಸಗಳು ಇರೋದಂತೂ ಸ್ಪಷ್ಟವಾಗಿದೆ. ಅಮೆರಿಕ ಅಧ್ಯಕ್ಷರ ಕಚೇರಿ ಓವಲ್ ಆಫೀಸ್ನಲ್ಲಿ ಸೋಮವಾರ ನಡೆದ ಇಬ್ಬರು ನಾಯಕರ ಸುದ್ದಿಗೋಷ್ಠಿ ಹಾಗೂ ಮಾತುಕತೆಗಳಲ್ಲಿ ಎರಡೂ ದೇಶಗಳ ನಡುವಿನ ಹಲವು ವರ್ಷಗಳ ಉತ್ತಮ ಸ್ನೇಹ ಸಂಬಂಧ ವ್ಯಕ್ತವಾಗ್ತಿತ್ತು. ಆದರೆ ಕೆಲವು ಪ್ರಮುಖ ವಿಚಾರಗಳಲ್ಲಿ Trump ನಿಲುವನ್ನು ಒಪ್ಪದಿರೋದನ್ನ ಮ್ಯಾಕ್ರಾನ್ ಸ್ಪಷ್ಟವಾಗಿ ಹೇಳಿದ್ರು. ಈ ಮಾತುಕತೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ರನ್ನ ಸರ್ವಾಧಿಕಾರಿ ಅಂತ ಕರೆಯೋಕೆ ನಿರಾಕರಿಸಿದ್ರು. ಆದರೆ ಕೆಲವೇ ದಿನಗಳ ಹಿಂದೆಯಷ್ಟೇ ಅವರು ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿಯನ್ನ ಡಿಕ್ಟೇಟರ್ ಅಂತ ಕರೆದಿದ್ರು.
ರಷ್ಯಾ ಉಕ್ರೇನ್ ಸಂಘರ್ಷದಲ್ಲಿ ರಷ್ಯಾ ಆಕ್ರಮಣಕಾರಿಯಾಗಿ ವರ್ತಿಸ್ತಾ ಇದೆ ಅನ್ನೋದು ಸ್ಪಷ್ಟ ಅಂತ ಮ್ಯಾಕ್ರಾನ್ ಅಭಿಪ್ರಾಯಪಟ್ಟರು. ಪುಟಿನ್ ಶಾಂತಿಯನ್ನ ಉಲ್ಲಂಘಿಸಿದ್ದಾರೆ ಅಂತ ಹೇಳಿದ್ರು. ರಷ್ಯಾ ಮತ್ತು ಉಕ್ರೇನ್ ನಡುವೆ ಒಪ್ಪಂದ ಏರ್ಪಟ್ಟರೆ ಎರಡೂ ರಾಷ್ಟ್ರಗಳ ನಾಯಕರ ಮಾತುಕತೆಗೆ ವೇದಿಕೆ ರೂಪಿಸೋಕೆ ಪ್ರಯತ್ನ ಮಾಡೋದಾಗಿ Trump ಹೇಳಿದ್ದಾರೆ. ಹಾಗೆ ಅವರು ಒಪ್ಪಂದವು ಫೈನಲ್ ಆಗ್ತಿದ್ದಂತೆ ಮಾಸ್ಕೋಗೆ ಹೋಗಿ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಚರ್ಚೆ ಮಾಡುವ ಉತ್ಸಾಹವನ್ನ Trump ವ್ಯಕ್ತಪಡಿಸಿದ್ರು.
President has done. I know he headed it up, and I know how hard he worked, and it took a period of time, but really not a long period of time considering what that was. So delicate, so beautiful. And I was there, and I saw the work, and I'm very good at construction. I know good construction. I know bad construction. They did a beautiful job, and this man has to be given a lot of credit for that. It's an incredible cathedral. Most people thought it couldn't be saved, and if it was, it would have to be built in a different form, and we didn't want to see a different form. We want to see the same form that you built. So I just want to congratulate you. That was an amazing job. I don't think you've gotten enough credit for it. Someday you will. Someday you will.
Thank you, Donald. Merci beaucoup.
ಈ ಯುದ್ಧ ವಿರಾಮ ಒಪ್ಪಂದದ ಬಗ್ಗೆ ಮ್ಯಾಕ್ರಾನ್ ಕೆಲವು ಕಳವಳಗಳನ್ನ ಹೊರಹಾಕಿದ್ರು. ನಾವು ಶಾಂತಿಯನ್ನ ಬಯಸ್ತಿದ್ದೇವೆ, ಅವರು ಕೂಡ ಶಾಂತಿಯನ್ನ ಬಯಸ್ತಿದ್ದಾರೆ. ಆದಷ್ಟು ಬೇಗ ಶಾಂತಿಯ ವಾತಾವರಣ ಸೃಷ್ಟಿಯಾದ್ರೆ ಒಳ್ಳೇದೇ, ಆದ್ರೆ ಭದ್ರತೆಗೆ ಆತಂಕ ಎದುರಾಗೋ ದುರ್ಬಲ ಒಪ್ಪಂದವನ್ನ ಬಯಸೋದಿಲ್ಲ ಅಂತ ಮ್ಯಾಕ್ರಾನ್ ಹೇಳಿದ್ರು. ಶಾಂತಿ ಒಪ್ಪಂದವು ಸರಿಯಾಗಿ ಪರಿಶೀಲನೆಗೆ ಒಳಗಾಗಬೇಕಾಗತ್ತೆ ಅಂತ ಹೇಳಿದ್ರು. ಈ ಮೂಲಕ ಶಾಂತಿ ಒಪ್ಪಂದದ ಮಾತುಕತೆಯಲ್ಲಿ ಯುರೋಪ್ ಭಾಗಿಯಾಗುವ ಅವಶ್ಯಕತೆ ಇರೋದನ್ನ ತಿಳಿಸಿದ ಹಾಗಿತ್ತು. ಆದರೆ ಶಾಂತಿ ಒಪ್ಪಂದವು ಜಾರಿಗೆ ಬಂದ ನಂತರ ಯುರೋಪಿಯನ್ ಶಾಂತಿ ಪಾಲನಾ ಪಡೆಗಳನ್ನ ಉಕ್ರೇನ್ನಲ್ಲಿ ನಿಯೋಜಿಸೋಕೆ Trump ಪೂರ್ಣ ಸಹಮತವನ್ನ ಕೊಟ್ಟಿದ್ದಾರೆ. ಶಾಂತಿ ಪಾಲನಾ ಪಡೆಯು ಗಡಿಗಳಲ್ಲಿ ಇರೋದಿಲ್ಲ, ಸಂಘರ್ಷಗಳಲ್ಲಿ ಭಾಗಿಯಾಗೋದಿಲ್ಲ, ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಇದ್ರ ಬಗ್ಗೆ ಪುಟಿನ್ ಕೂಡ ಒಪ್ಕೊಳ್ತಾರೆ ಅಂತ Trump ಹೇಳಿದ್ರು. ಶಾಂತಿ ಪಾಲನಾ ಪಡೆಯ ಬಗ್ಗೆ ಹಿಂದೆಯೇ ಪುಟಿನ್ಗೆ ಪ್ರಶ್ನೆ ಕೇಳಿದ್ದೇನೆ, ಆ ಪಡೆಯು ಉಕ್ರೇನ್ಗೆ ಬರೋದ್ರ ಬಗ್ಗೆ ಅವರಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ರು. Trump ಅಧಿಕಾರಕ್ಕೆ ಬಂದ ನಂತರ ಅಮೆರಿಕಕ್ಕೆ ಭೇಟಿ ಕೊಟ್ಟ ಮೊದಲ ಯುರೋಪಿಯನ್ ನಾಯಕ ಮ್ಯಾಕ್ರಾನ್. ಮಾತಿನ ನಡುವೆ Trump ಉಕ್ರೇನ್ಗೆ ಯುರೋಪ್ ತನ್ನ ಎಲ್ಲ ನೆರವನ್ನ ಸಾಲದ ರೂಪದಲ್ಲಿ ಕೊಟ್ಟಿದೆ ಅಂತ ಹೇಳಿದ್ರು. ಆಗ Trump ಅವರ ತೋಳನ್ನ ಹಿಡಿದ ಮ್ಯಾಕ್ರಾನ್ ಹೇಳಿಕೆಯ ಬಗ್ಗೆ ಸರಿಪಡಿಸಿಕೊಳ್ಳುವಂತೆ ಸೂಕ್ಷ್ಮವಾಗಿ ಹೇಳಿದ್ರು. ಉಕ್ರೇನ್ ರಷ್ಯಾದ ಮೇಲೆ ಯುದ್ಧ ನಡೆಸೋಕೆ ಹಾಗೂ ದಾಳಿಗಳಿಂದ ತಪ್ಪಿಸಿಕೊಳ್ಳೋಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಸಿರೋದು ಸೇರಿದಂತೆ ಅಮೆರಿಕ $500 ಬಿಲಿಯನ್ ಖರ್ಚು ಮಾಡಿರೋದಾಗಿ Trump ಪದೇ ಪದೇ ಹೇಳಿದ್ದಾರೆ. ಉಕ್ರೇನ್ ತನ್ನಲ್ಲಿರೋ ಖನಿಜ ಸಂಪತ್ತಿನ ಮೂಲಕ ಆ ಮೊತ್ತವನ್ನ ವಾಪಸ್ ಕೊಡಬೇಕು ಅಂತ ತಾಕೀತ್ ಮಾಡಿದ್ದಾರೆ. ಇದೇ ವಾರ ಅಥವಾ ಮುಂದಿನ ವಾರದಲ್ಲಿ ಜೆಲೆನ್ಸ್ಕಿ ಅಮೆರಿಕಕ್ಕೆ ಬಂದು ಆ ಬಗ್ಗೆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಅಂತಲೂ Trump ಹೇಳಿದ್ರು. ಉಕ್ರೇನ್ ರಷ್ಯಾಗೆ ಕೆಲವು ಭೂಭಾಗವನ್ನ ಬಿಟ್ಕೊಡಬೇಕಾಗತ್ತಾ ಅಂತ ಕೇಳಿದ ಪ್ರಶ್ನೆಗೆ Trump ಅದರ ಬಗ್ಗೆ ನೋಡಬೇಕು ಅನ್ನೋ ಉತ್ತರ ಮೂಲಕ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತ ಉತ್ತರ ಕೊಟ್ಟರು. ಉಕ್ರೇನ್ ಬಗ್ಗೆ Trump ನಿಲುವು ಹಾಗೂ ರಷ್ಯಾ ಜೊತೆಗಿನ ಸಂಧಾನದ ಬಗ್ಗೆ ಯುರೋಪ್ನಲ್ಲಿ ಆತಂಕದ ವಾತಾವರಣ ಮನೆ ಮಾಡಿದೆ. ಹಾಗಾಗಿ ಇದೇ ವಾರದಲ್ಲಿ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಕೂಡ ಟ್ರಂಪ್ರನ್ನ ಭೇಟಿಯಾಗಲಿದ್ದಾರೆ. ಇದು ಈ ಹೊತ್ತಿನ ಅಂತಾರಾಷ್ಟ್ರೀಯ ಸುದ್ದಿಗಳು. ಇನ್ನಷ್ಟು ಅಪ್ಡೇಟ್ಗಳು, ವಿಶ್ಲೇಷಣೆಗಳು ಹಾಗೂ ವಿವರವಾದ ಮಾಹಿತಿಗಳಿಗೆ ನೋಡ್ತಾ ಇರಿ Vijay Karnataka International ಚಾನಲ್. ನಮಸ್ಕಾರ.